ನಮ್ಮ ಈ ಬೆಥನಿ ಸಂಸ್ಥೆಯನ್ನು ಹುಟ್ಟುಹಾಕಿದಂಥ ಆರ್ ಎಫ್ ಸಿ ಮಸ್ಕರೇಂಜಸ್ ಅವರನ್ನು ನೆನೆಯುತ್ತಾ, ಹಾಗೆಯೇ ನಮ್ಮ ಈ ಅಜಕಾರಿನಲ್ಲಿ ಜ್ಯೋತಿ ಪ್ರೌಢಶಾಲೆಯನ್ನು ಪ್ರಾರಂಭ ಪ್ರಾರಂಭಿಸಿದಂಥ ರೆವರೆಂಡ್ ಫಾದರ್ ಲಿಗೋರಿ ಡಿಸೋಜಾ ಇವರನ್ನು ನೆನೆಯುತ್ತಾ, ಇಂದಿನ ಈ ಜ್ಯೋತಿ ಪ್ರೌಢಶಾಲೆಯ ವಜ್ರ ಮಹೋತ್ಸವದ ಈ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ವಂದನೀಯ ಭಗಿನಿ doctor Lily Pereira Pereira B S ಪ್ರಾಂತ್ಯಾಧಿಕಾರಿಣಿಯವರು, ಬೆಥನಿ ವಿದ್ಯಾಸಂಸ್ಥೆ ಮಂಗಳೂರು ರವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ಸೇರಿರುವಂಥ ಎಲ್ಲ ವಿದ್ಯಾಭಿಮಾನಿಗಳೇ, ಹಳೆ ವಿದ್ಯಾರ್ಥಿಗಳೇ, ಸುಮಾರು ಅರುವತ್ತು ವರ್ಷಗಳ ಹಿಂದೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಸರ್ಕಾರಿ ಪ್ರೌಢಶಾಲೆಗಳು ಪ್ರಾರಂಭ ಆಗದೇ ಇರುವ ಸಂದರ್ಭದಲ್ಲಿ ಪ್ರತಿ ಊರಿನಲ್ಲಿ ಇಂತಹ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆಶ್ರಯ ನೀಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಬೆಥನಿ ಸಂಸ್ಥೆಯ ಪರವಾಗಿ ಪ್ರಾರಂಭವಾದಂಥ ಈ ಒಂದು ಜ್ಞಾನ ದೇಗುಲ ನಮ್ಮ ಈ ಜ್ಯೋತಿ ಪ್ರೌಢಶಾಲೆ. ಸರ್ಕಾರದ ಮಟ್ಟದಲ್ಲಿ ಕಳೆದ ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ಪ್ರೌಢಶಾಲೆಗಳು ಅಲ್ಲಲ್ಲಿ ಪ್ರಾರಂಭವಾಯಿತು. ಆದರೆ ಅದಕ್ಕೆ ಮುಂಚಿತವಾಗಿ ನಮ್ಮ ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬೆಥನಿ ಸಂಸ್ಥೆ ಒಂದು ಸಂಸ್ಥೆಯ ವತಿಯಿಂದಲೇ ಮೂವತ್ತೊಂದು ಇಂಥ ಪ್ರೌಢಶಾಲೆಗಳನ್ನು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ನಾನೀಗ ಕೇಳಿಕೊಂಡೆ. ಆಗ ನಮಗೆ ವಿದ್ಯಾಭ್ಯಾಸಕ್ಕೆ ಒಂದು ವಾತಾವರಣವೇ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಯಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯಿಂದ ಹೊರ ವಂಚಿತರಾಗಬಾರ್ದು ಅಂತೇಳಿ ಉಚಿತವಾಗಿ ವಿದ್ಯಾಭ್ಯಾಸವನ್ನು ನೀಡುವಂಥ ವ್ಯವಸ್ಥೆಯನ್ನು ಈ ಒಂದು ಬೆಥನಿ ಸಂಸ್ಥೆ ಮಾಡಿಕೊಂಡು ಬಂದಿದೆ. ಆ ಅದರ ಫಲವಾಗಿ ಇವತ್ತು ಅದೆಷ್ಟೋ ಮಂದಿಗಳು ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ವಿದ್ಯಾಭ್ಯಾಸವನ್ನು ಪಡೆದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಕಾರಣರಾಗಿದ್ದಾರೆ. ತುಂಬ ಜನ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಈ ಶಾಲೆಯಲ್ಲಿ ಕಲಿತದ್ರಿಂದ ಒಳ್ಳೆಯದಾಗಿದ್ದು ನಮ್ಮ ಕಣ್ಣಿನ ಮುಂದೆ ಉಂಟು.
ಸಿರಿ ಸೌಂದ್
ಬಂಧುಗಳೇ, ಸಮಾಜದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಈ ಸಹೋದರತೆಯಿಂದ ಜೀವನ ಮಾಡಲಿಕ್ಕೆ, ಈ ಒಂದು ಜಾತ್ಯತೀತ ವ್ಯವಸ್ಥೆಯಲ್ಲಿ ನಾವು ಜೀವನ ಮಾಡಲಿಕ್ಕೆ ಇರುವಂಥ ವೇದಿಕೆ ಅಂದರೆ ಅದು ಇಂಥ ಸರ್ಕಾರಿ ಮತ್ತು ಇಂಥ ಅನುದಾನಿತ ಸರ್ಕಾರ ಸರ್ಕಾರಿ ಶಾಲೆಗಳು ನಮಗೆ ಕಾರಣ ಆಗ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾವು ನಮ್ಮ ನಮ್ಮ ಮತ ಧರ್ಮ ಪಂಗಡಗಳಲ್ಲಿ ನಾವು ಒಟ್ಟಾಗ್ಬೋದು, ಆದರೆ ಒಂದು ಆತ್ಮೀಯತೆಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದಿರ ಥರ ಒಟ್ಟಾಗಲಿಕ್ಕೆ ಇರುವಂಥ ವೇದಿಕೆ ಅದು ನಮ್ಮೂರಿನ ಶಾಲೆಗಳು. ಅಲ್ಲಿ ಯಾವುದೇ ಜಾತಿ ಮತ ಪಂಗಡಗಳು ಬರೋದಿಲ್ಲ. ಎಲ್ಲರೂ ನಾವು ಒಟ್ಟಾಗಿ ಈ ಒಂದು ಜಾತ್ಯತೀತ ವ್ಯವಸ್ಥೆಯನ್ನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೊಂದು ಆಹ್ವಾನಿಸ್ಬೋದು. ಅಂಥ ಒಂದು ಸರ್ಕಾರಿ ಶಾಲೆಗಳಿರ್ಬೋದು, ಇಂಥ ಅನುದಾನಿತ ಶಾಲೆಗಳಿರ್ಬೋದು. ಇದು ಅನುದಾನಿತ ಶಾಲೆನೂ ಅಲ್ಲ, ಇದೊಂದು ಖಾಸಗಿಯಾಗಿ ನಿರ್ವಹಣೆ ಮಾಡಲ್ಪಡುವಂಥ ಒಂದು ಯಾವುದೇ ಶುಲ್ಕ ಇಲ್ಲದೆ ಇದು ಸಮಾಜಕ್ಕೆ ವಿಶೇಷವಾಗಿ ಕೊಡುಗೆಯನ್ನು ಕೊಡ್ತಾ ಇರುವಂಥ ಶಾಲೆ ನಮ್ಮ ಈ ಜ್ಯೋತಿ ಪ್ರೌಢಶಾಲೆ. ಅದರಿಂದ ಇದನ್ನು ಉಳಿಸುವಂಥದ್ದು. ಇನ್ನು ಮುಂದಕ್ಕೆ ಕನ್ನಡ ಮಾಧ್ಯಮದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆದಾಗ ಅದಕ್ಕೆ ಪೂರಕವಾಗಿ ಈಗಿನ ಅಗತ್ಯತೆಗಳಿಗೆ ಪೂರಕವಾಗಿ ಈ ಶಾಲೆಯನ್ನು ಹೇಗೆ ತಯಾರುಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಎಲ್ಲರ ಮೇಲೆ ಜವಾಬ್ದಾರಿ ಉಂಟು. ಆದ್ದರಿಂದ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಈ ಶಾಲೆಯ ಮುಂದಿನ ಭವಿಷ್ಯದ ಬಗ್ಗೆ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಹಳೆ ವಿದ್ಯಾರ್ಥಿಗಳ ಆ ಒಂದು ತಂಡದೊಂದಿಗೆ ನಾವೆಲ್ಲರೂ ಕೈ ಜೋಡಿಸಬೇಕು. ಮುಂದಿನ ಭವಿಷ್ಯಕ್ಕೆ ಇಲ್ಲಿ ಆ ಮಕ್ಕಳಿಗೆ ಉತ್ತಮ ವಿದ್ಯಾರ್ಜನೆ ಆಗಲಿಕ್ಕೆ ಈ ಒಂದು ವಾತಾವರಣವನ್ನು ನಾವೆಲ್ಲರೂ ಸೇರಿ ಸೃಷ್ಟಿ ಮಾಡಬೇಕು. ಅದಕ್ಕೆ ಆ ಬೆಥನಿ ಸಂಸ್ಥೆಯೊಂದಿಗೆ ನಾವೆಲ್ಲರೂ ಕೈ ಜೋಡಿಸುವ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ.